ನಾನಾ ನೀನ ಅಲ್ಲ ಜೀವನ, ಒಬ್ಬರ ಮುಖ ಒಬ್ರು ನೋಡ್ಬೇಕು ಪ್ರತಿದಿನ. ಹೊಸ ಸಂಬಂಧ ಖುಷಿ ಆಗೋದಕ್ಕೆ, ಹುಸಿ ಮುನಿಸೆಲ್ಲ ಬಿಟ್ಟು ಸೇರೋದಕ್ಕೆ, ಗಂಡನ ತಾಯಿ ಅತ್ತೆ ಅಲ್ಲ ಅಮ್ಮ, ಮಗನ ಹೆಂಡತಿ ಸೊಸೆ ಅಲ್ಲ ಮಗಳು. ಹಂಗನ್ಕೊಂಡ್ರೆ ಇಲ್ಲ ರಗಳೇ, ಕರೆಕ್ಷನ್ ಮಾಡ್ಕೊಳ್ಳಿ ಈಗ್ಲೇ. ನಾವು smart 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 ಸೊಸೆಯಂದಿರು, ಸ್ಮಾರ್ಟ್ ಸೊಸೆಯಂದಿರು.
ದೂರದರ್ಶನ Chandana ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ಮಾರ್ಟ್ ಸೊಸೆಯಂದಿರು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಸ್ಮಾರ್ಟ್ ಸೊಸೆಯಂದಿರು ಕಾರ್ಯಕ್ರಮಕ್ಕೆ ಭಗವಂತನ ಆಶೀರ್ವಾದ ಎಷ್ಟು ಮುಖ್ಯ ಆಗುತ್ತೋ ಅದೇ ರೀತಿಯಾಗಿ ನೀವು ತೋರಿಸ್ತಾ ಇರುವಂತಹ ಬೆಂಬಲ ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಅದನ್ನು ನೀವು ತೋರಿಸ್ತಾ ಇದ್ದೀರಿ, ಬಹಳ ಸಂತೋಷ ಇದೆ ಆ ವಿಷಯಕ್ಕೆ. ಇದೇ ನಿಟ್ಟಿನಲ್ಲಿ ನರ್ಗುಂದಾದ ವಿಶೇಷ ಸಂಚಿಕೆಗಳನ್ನು ನೀವು ನೋಡ್ತಾ ಇದ್ದೀರಾ. ಸೊ ಹೀಗಾಗಿ ನಾನು ಇವತ್ತು ಒಂದು ಮನೆಗೆ ಬಂದಿದ್ದೀನಿ ನರ್ಗುಂದಾದಲ್ಲಿ. ಇಲ್ಲಿ ಅತ್ತೆ ಶ್ರೀಮತಿ ನಾಗರತ್ನ ಅವರು ಹಾಗೇನೆ ಸೊಸೆ ಶ್ರೀಮತಿ ಅರ್ಪಿತಾ ಅವರು, ಇವರು ನಮ್ಮನ್ನು ಸಂಪರ್ಕ ಮಾಡಿದ್ರು, ಹಾಗಾಗಿ ಬಂದಿದ್ದೀವಿ. ಬನ್ನಿ, ಈ ಬಾರಿಯೂ ಕೂಡ ಒಂದಷ್ಟು ವಿಭಿನ್ನವಾದ ಮಾತುಕತೆ, ಹಾಡು, ಹರಟೆ ಎಲ್ಲವೂ ಇದೆ. ಒಟ್ಟಾರೆಯಾಗಿ ಸ್ಮಾರ್ಟ್ ಸೊಸೆಯಂದಿರು ಕಾರ್ಯಕ್ರಮ ಮನರಂಜನೆಯ ಜೊತೆಗೆ ಒಂದು ಮಾಹಿತಿಯನ್ನು ಕೂಡ ನೀಡುತ್ತೆ. ಬನ್ನಿ ಒಳಗೆ ಹೋಗೋಣ, ಕಾರ್ಯಕ್ರಮನ ಆರಂಭ ಮಾಡೋಣ. ನಮಸ್ಕಾರ ಮೇಡಮ್,
ನಮಸ್ತೆ,
ನಮಸ್ಕಾರ ಸರ್, ಬರ್ರಿ
ಹೇಗಿದ್ದೀರಾ?
ಚೆನ್ನಾಗಿದೆ.
ಸಂತೋಷ ಸಂತೋಷ ಮ್ಯಾಮ್.
ಬರ್ರಿ ಸರ್.
ಬನ್ನಿ ಒಳಗೆ.
ಯಾ, ಸೊ ಭರ್ಜರಿಯಾಗಿ ರೆಡಿ ಆಗಿದ್ದೀರಾ ಅತ್ತೆ ಸೊಸೆ? ಹಾ, ಶುರು ಮಾಡೋಣಲ್ವಾ?
ಓಕೆ.
ಓಕೆ. ಸೊ ವೀಕ್ಷಕರೇ, ಇವ್ರು ರೆಡಿ ಆಗಿದ್ದಾರೆ, ಸೊ ನೀವು ರೆಡಿ ಆಗಿದ್ದೀರಾ? ಶುರು ಮಾಡೋಣ ಇವತ್ತಿನ ಕಾರ್ಯಕ್ರಮನ. ಸ್ಮಾರ್ಟ್ ಸೊಸೆ ಅಂದ್ರು ಅಂದ್ರೆ ತಮಾಷೆನಾ? ನೋಡಿ, ಖುಷಿ ಖುಷಿಯಾಗಿ ಲಕ್ಷಣವಾಗಿ ಅತ್ತೆ ಸೊಸೆ ರೆಡಿಯಾಗಿ ನಮ್ಮನ್ನ welcome ಮಾಡ್ತಾರಲ್ಲ, ಆಗ್ಲೇ ನಮ್ಮ ಎನರ್ಜಿ ಇನ್ನೂ ಜಾಸ್ತಿ ಆಗುತ್ತೆ. ಅಂಡ್ ನೀವು ವಾರ ಪೂರ್ತಿ ಕಾದು ಮತ್ತೆ ಸಂಚಿಕೆನ ನೋಡ್ತೀರಲ್ವಾ, ಖುಷಿ ಅನ್ಸ್ಬಿಡುತ್ತೆ. ಸೊ ಬನ್ನಿ, ಅವ್ರು ನಮ್ಮನ್ನ welcome ಮಾಡಿದ್ರು, ಸೊ ಅವ್ರನ್ನ ನಾವು welcome ಮಾಡೋಣ. ಸೊ ನನ್ನ ಬಲಭಾಗದಲ್ಲಿ ಅತ್ತೆ, ಸೊ ಹಾಕೊಂಡ್ರೆ ಚಿನ್ನ ಆಗಿರ್ಬೋದು, ಸೊ ಸೊಸೆ ಆ ಚಿನ್ನಕ್ಕಿಂತ ದೊಡ್ಡ ಚಿನ್ನ ಅನ್ನೋ ಖುಷಿಲಿ ಕೂತಿದ್ದಾರೆ ಅತ್ತೆ ಶ್ರೀಮತಿ ನಾಗರತ್ನ ಅವರು. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಇದೇ ನಿಟ್ಟಲ್ಲಿ ನನ್ನ ಎಡಭಾಗದಲ್ಲಿ ಸೊಸೆ ಕೂತಿದ್ದಾರೆ. ಸೊ ನಮ್ಮತ್ತೆ ಹೇಳೋ ಮಾತು ಆ ಚಿನ್ನಕ್ಕಿಂತ ನಾನೇ ಚಿನ್ನ ಅಂತ ಹೇಳೋ ನಮ್ಮತ್ತೆನೇ ಚೆನ್ನ ಅಂತ ಹೇಳ್ತಾರೆ ಸೊಸೆ ಶ್ರೀಮತಿ ಅರ್ಪಿತಾ ಅವರು. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಓಕೆ, ಖುಷಿಯಾಗಿದ್ದೀರಾ?
ಖುಷಿ, ಆರಾಮಾಗಿದ್ದೀವಿ.
ಆರಾಮಾಗಿದ್ದೀರಾ? ಜಗಮಗ ಜಗಮಗ ಅಂತ ಜೋಶಲ್ಲಿದ್ದೀರಾ? ಓಕೆ, ಇವತ್ತು ಫುಲ್ ಆಗಿ ಮಾತಾಡಬೇಕು, ಫುಲ್ ಆಗಿ ಹಾಡಬೇಕು, ಆಟ ಆಡಬೇಕು, ಓಕೆನಾ?
ಫುಲ್ ಅಷ್ಟೇ.
ಸೊ ಮೊದಲನೇದಾಗಿ ನಮ್ಮ ವೀಕ್ಷಕರಿಗೆ ನಿಮ್ಮ ಪರಿಚಯ ಹೇಳಿ ಮಾ, ನಿಮ್ಮ ಪರಿಚಯ ಮಾಡಿಕೊಡಿ.
ನನ್ನ ಹೆಸರು ನಾಗರತ್ನ ಸತ್ಯನಾರಾಯಣ ಗುಡಿಸಾಗರ, ನರಗುಂದ.
ಓಕೆ, ಯಾವ ಊರು ನಿಮ್ಮದು? ಅಂದರೆ ತವ್ರ ಮನೆ?
ತವ್ರ ಮನೆ ಹುಬ್ಬಳ್ಳಿ.
ಹುಬ್ಬಳ್ಳಿ. ಎಷ್ಟು ವರ್ಷ ಆಯ್ತಮ್ಮ ಮದುವೆಯಾಗಿ?
ನಲ್ವತ್ತೇಳು ವರ್ಷ ಆಯ್ತು ರೀ.
ನಲವತ್ತೇಳು ವರ್ಷ.
ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರಲ್ಲಿ ಹೋಗ್ಬಿಡ್ತಲ್ವಾ?
ನಲವತ್ತೇಳು ವರ್ಷ ಆಯಿತು.
ಹಾಗೇ ಹೋಗ್ಬಿಡ್ತು. <laughs> ವೀಕ್ಷಕರೇ, ನಲವತ್ತೇಳು ವರ್ಷ ಏನ್ ತಮಾಷೆ ಮಾತಾ? ಅಷ್ಟು ದಿನ ಅಷ್ಟು ವರ್ಷಗಳು ಅನುಭವಗಳಿದೆಯಲ್ಲ, ಬಾ, ಅದು ಬೇರೆನೆ ಅಂತ ಹೇಳ್ಬೋದು. ಅಮ್ಮ ಹೇಳಿ, ಏನ್ ಮಾಡ್ತೀರಿ ಫ್ರೀ ಟೈಮಲ್ಲಿ? ಹವ್ಯಾಸಗಳೇನು ತಮ್ಮದು?
ನಾವು ದೇವರು ದೇವ್ರ ಬುಕ್ ಓದೋದು, ಶ್ಲೋಕ ಹೇಳೋದು, ಆಮೇಲೆ ಮನೆ ಕೆಲಸಗಳು,
ಹ್ಮ್ ಹ್ಮ್ ಓಕೆ, ಸೊ ಇದರಲ್ಲೇ ಆಗೋಗ್ಬಿಡುತ್ತೆ ಅಂತೀರಿ ಅಲ್ವಾ?
ಹ್ಞೂ ಸೀರಿಯಲ್ ನೋಡೋದು
ಹಾ, ಅದು ಇಂಪಾರ್ಟೆಂಟ್ ಇದೆಯಲ್ಲ ಅಲ್ಲಿ.
ಸೀರಿಯಲ್ ನೋಡೋದು.
ಓಕೆ, ಸಂತೋಷ. ಹಾಗಾದ್ರೆ ನಿಮ್ಮ ಸೊಸೆ ಪರಿಚಯ ಕೇಳೋಣ ಹಾಗಿದ್ರೆ.
ಕೇಳಿರಿ.
ಬನ್ನಿ ವೀಕ್ಷಕರೇ, ಸೊಸೆ ಅರ್ಪಿತಾ ಅವರಿದ್ದಾರೆ. ಹೇಳಿ ಮ್ಯಾಮ್, ನಿಮ್ಮ ಪರಿಚಯ.
ನನ್ನ ಹೆಸರು ಅರ್ಪಿತಾ ಗುಡಿಸಾಗರ್. ನಂದು ಪ್ರಾಪರ್ ತವ್ರ ಮನೆ ಗದಗ, ಮದುವೆ ಆದ್ಮೇಲೆ ನರಗುಂದ.
ಹ್ಮ್ ಹ್ಮ್ ಓಕೆ, ಸೊ ಒಟ್ಟಿನಲ್ಲಿ ಎಲ್ಲ ಸುತ್ತಮುತ್ತ ಇಲ್ಲೇ ಇದ್ದೀರಿ.
ಹಾಂ, ಇಲ್ಲೇ ಹತ್ತಿರ.
ಹಿಂಗೊಂದು ಹೆಜ್ಜೆ ಇಟ್ಟರೆ ಗದಗ, ಹಿಂಗೊಂದು ಹೆಜ್ಜೆ ಹುಬ್ಬಳ್ಳಿ, ಈ ಕಡೆ ನರಗುಂದದಲ್ಲಿ.
ಹ್ಞೂ.
ಆ್ಯಂಡ್ ನೀವು ಮಾಡ್ತಿರುವಂಥದ್ದು ಅಂದರೆ ಹವ್ಯಾಸಗಳು ಅಥವಾ ಏನಾದರೂ ಜಾಬ್ ಮಾಡ್ತಾ ಇದ್ದೀರಾ, ಮಾಡ್ತಿದ್ರಾ?
ಇಲ್ಲ, ಜಾಬ್ ಏನು ಮಾಡ್ತಿದ್ದಿಲ್ಲ. ಆ್ಯಕ್ಚುಲಿ ಎಜುಕೇಷನ್ ಮುಗಿದ ಕೂಡಲೇ ಮದುವೆ ಆಯಿತು. ಸೊ ಜಾಬ್ ಏನು ಫೆಸಿಲಿಟಿ ಆ ಥರ ಏನು ಸಿಗಲಿಲ್ಲ.
ಹ್ಮ್ ಹ್ಮ್
ಮದುವೆ ಆಗಿ ನಾನು ಫೋರ್ಟೀನ್ ಇಯರ್ಸ್ ಆಯಿತು. ಇಬ್ಬರು ಮಕ್ಕಳಿದ್ದಾರೆ.
ಓಕೆ ಓಕೆ, then ನಿಮ್ಮ ಹಾಬೀಸ್ ಬಂದು?
ಫ್ರೀ ಟೈಮಲ್ಲಿ ಮಕ್ ಫ್ರೀ ಟೈಮ್ ಅಂದ್ರೇನು ಅದೇ ಮಕ್ಳಿಗೆ ಓದಿಸೋದು, ಬರ್ಸೋದು, ಅವ್ರ ಹೋಮ್ವರ್ಕ್ ಮಾಡಿಸೋದು, ಎಕ್ಸ್ಟ್ರಾ ಅವ್ರಿಗೇನಾದರೂ ಕಲಿಸೋದು ಅಷ್ಟೇ.
ಹ್ಮ್ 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 ಅಲ್ವಾ? ಬಹುಶಃ ಅನ್ಸುತ್ತೆ ಮಕ್ಕಳಾದ್ಮೇಲೆ ಫ್ರೀ ಟೈಮ್ ಅನ್ನೋದೇ ಇರಲ್ಲ ಅಂತ ಅನ್ಕೋತೀನಿ ನಾನು.
ಇರಲ್ಲ, ಅದರಲ್ಲೇ ಫ್ರೀ ಮಾಡಿಕೊಂಡು ಮತ್ತೇನಾದರೂ ಮಾಡ್ಕೊಳೋದು ಅಷ್ಟೇ.
ಅವ್ರನ್ನ ದಾರಿ ತರೋದ್ರಲ್ಲೇ ಆಗೋಗುತ್ತೆ. ಓಕೆ,
ಅವ್ರನ್ನ ಕರೆಕ್ಟಾಗಿ ಓದಿಸಿ ಮಾಡಿಸೋದಷ್ಟೇ ಮೇನ್ ವರ್ಕ್.
ಅಂದ್ರೆ ನಿಮ್ಮ ಆಸಕ್ತಿ ಏನು? ಈಗ ಹಾಡು ಹಾಡೋದಾ, ಡಾನ್ಸಾ, ಅಥವಾ ಅತ್ತೆ ಥರ ಏನಾದರೂ ಅಡುಗೆ ಗಿಡ್ಗೆ ಜೋರಾಗಿ ರುಚಿಯಾಗಿ ಮಾಡೋದಾ?
ಇಲ್ಲ, ಏನೋ ಇನ್ನೋವೇಟಿವ್ ಕಲಿತು ಮಕ್ಕಳಿಗೆ ಕಲಿಸ್ಬೇಕು ಅನ್ನೋದು ನನಗೆ ಇಂಟ್ರೆಸ್ಟ್.
ಓಕೆ ಓಕೆ, ಸೊ ಮನೇಲಿ ಯಾರು ಜಾಸ್ತಿ ಸೈಲೆಂಟ್ ಯಾರು, ಅತ್ತೆನಾ ಸೊಸೆನಾ?
ಸೊಸೆನೇ ಸೈಲೆಂಟ್ ಮಾತಾಡ್ತಾಳೆ, ಆದರೆ ನಮ್ಮಷ್ಟು ಮಾತಾಡೋದಿಲ್ಲ.
ಸೊಸೆನೇ ಸೈಲೆಂಟ್. ಹಾಂ, ಎಷ್ಟು ಜನ ಮಕ್ಕಳು ತಮಗೆ?
ಮೂರು ಜನ ಗಂಡು ಮಕ್ಕಳು, ಇಬ್ಬರು ಹುಬ್ಬಳ್ಳಿಯಲ್ಲಿ ಇರ್ತಾರೆ, ಎರಡನೇ ಹುಡುಗ ಇಲ್ಲಿರ್ತಾನೆ.
ಹ್ಮ್ ಹ್ಮ್ ಒಬ್ಬರು ಇಲ್ಲಿರ್ತಾರೆ. ಇವರು ಎಷ್ಟನೇ ಸೊಸೆ?
ಎರಡನೇ ಸೊಸೆ.
ಎರಡನೇ ಸೊಸೆ. ಓಕೆ, ಸೊ ವೀಕ್ಷಕರೇ, ಪರಿಚಯ ತಗೊಂಡ್ವಿ. ಈಗ ಒಂದು ಪ್ರಶ್ನೆ, ಆ ಪ್ರಶ್ನೆಯಲ್ಲಿ ಅವ್ರು ಯಾವ ರೀತಿ ಉತ್ತರ ಕೊಡ್ತಾರಲ್ವಾ, ಅದರಲ್ಲೇ ಅವರವರ ಮಧ್ಯೆ ಇರುವಂತಹ ಸಂಬಂಧ ಅಥವಾ ಅವರು ಯಾವ ಥರ ನಿಲುವು ತಗೊಂಡು ಬದುಕನ್ನು ಸಾಗಿಸ್ತಾ ಇದ್ದಾರೆ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಗೊತ್ತಾಗ್ತಾ ಹೋಗುತ್ತೆ. ನಾವು ಅದನ್ನು ಫಾಲೋ ಮಾಡಬೇಕು ಕೂಡ. ಪ್ರಶ್ನೆ ಈ ರೀತಿ ತಗೊಳ್ಳೋಣ. ಅಮ್ಮ ಹೇಳ್ತಿದ್ರು ಅವರಿಗೆ ಮೂರು ಜನ ಮಕ್ಕಳು, ಇಬ್ರು ಹುಬ್ಬಳ್ಳಿಯಲ್ಲಿರ್ತಾರೆ, ಒಬ್ರು ಇಲ್ಲಿರ್ತಾರೆ. ಸಾಮಾನ್ಯವಾಗಿ ಅತ್ತೆ ಸೊಸೆ ಮಧ್ಯೆ ಜಗಳಗಳು ಅಥವಾ ಮನಸ್ತಾಪಗಳು ಬರೋದಕ್ಕೆ ಈ ಥರದ್ದು ಒಂದು ಕಾರಣ ಇರಬಹುದು. ಏನದು? ಏ, ಇಬ್ರು ಮಾತ್ರ ಅಲ್ಲಿರ್ಬೇಕು, ನಾವು ಮಾತ್ರ ಇಲ್ಲಿನಾ, ಎಲ್ಲ ನಾವೇ ನೋಡ್ಕೋಬೇಕಾ? ಯಾಕೆ ನಂತರ ಅವರಿಬ್ರು ಸೊಸೆ ಇದ್ರಲ್ವಾ, ಸೊ ಯಾಕೆ ನಾನೇ ಇರ್ಬೇಕಾ ಇಲ್ಲಿ ಎಲ್ಲ ನೋಡೋದಕ್ಕೆ? ಬರುತ್ತೆ ಇಲ್ಲ ಸಾಮಾನ್ಯವಾಗಿ ಕಾಮನ್ ಆಗಿ ಸೊಸೈಟಿಗೆ ಬಂದೇ ಬರುತ್ತೆ.
ಸಾಮಾನ್ಯ ಬರುತ್ತೆ, ಬಂದೇ ಬರುತ್ತೆ.
ಅವ್ರ ಥರ ನಾನು ಮಗನೇ, ಅವ್ರ ಥರ ನಾನು ಸೊಸೆನೇ, ನಾನೇ ಯಾಕೆ ನೋಡ್ಕೋಬೇಕು, ಅವ್ರು ಯಾಕೆ ನೋಡ್ಕೋಬಾರ್ದು?
ಆ ಮಾತು ಮಾತ್ರ ಇಲ್ಲ ಅನ್ನೋದಿಲ್ಲ ಆಕಿ.
ಆ ಇಲ್ವಾ ಹಂಗೆ?
ಅವನು ಅನ್ನೋದಿಲ್ಲ, ಈಕಿನೂ ಅನ್ನೋದಿಲ್ಲ.
ಹೌದು. ಓಕೆ ಓಕೆ, ಹೆಂಗೆ ಹೆಂಗೆ ನಿಭಾಯಿಸ್ತೀರಿ, ನಿಭಾಯಿಸ್ಕೊಂಡು ಬರ್ತಾ ಇದ್ದೀರಿ ತಾವು?
ಆಕಿನೂ ಮೇ ಇದು ಮಾಡ್ತಾಳೆ, ಕಾಂಪ್ರಮೈಸ್ ಆಗ್ತಾಳೆ, ನಾವು ಆಗ್ತೀವಿ.
ಹ್ಮ್ ಹ್ಮ್
ಆಮೇಲೆ ಆಕಿನೂ ಏನಾರು ಬಂದರೆ ಇಬ್ಬರು ಅಲ್ಲಿಗೆ ಇದು ಮಾಡಿಬಿಡ್ತೀವಿ ನಾವು, ನೇರಡಕ್ಕೆ ಹೋಗೋದಿಲ್ಲ.
ಹ್ಮ್ ಹ್ಮ್
ಒಬ್ರಿಗೊಬ್ಬರು ಸಮಸ್ಯೆ ಬಗೆಹರಿಸ್ಕೊಂಬಿಡ್ತೀವಿ.
ಹ್ಮ್ ಹ್ಮ್
ಆಕಿನೂ ಹಾಗೆ ಏನು ಜೋರಾಗಿ ಮಾತಾಡೋಂಗಿಲ್ಲ, ಮಗನೂ ಹಂಗೆ ಸೈಲೆಂಟ್.
ಹ್ಮ್ ಹ್ಮ್ ಓಕೆ, ಹೇಳಿ ಹೇಳಿ ಅರ್ಪಿತಾ ಅವರೇ, ಇದಕ್ಕೆ ನೀವೇನು ಪ್ರತಿಕ್ರಿಯೆ ಕೊಡ್ತೀರಿ?
ಅಮ್ಮ ಎಲ್ಲರನ್ನ ಈಕ್ವಲಾಗಿ ಟ್ರೀಟ್ ಮಾಡ್ತಾರೆ, ಹಂಗೆ ಅದಕ್ಕೆ ಪ್ರಾಬ್ಲಮ್ ಏನು ಬರಲ್ಲ. ಆಮೇಲೆ ಅವರು ಸ್ವಲ್ಪ ಕಾಂ ಕಾಂಪ್ರಮೈಸ್ ಆಗ್ತಾರೆ. ಈಗಿನ ಜನ್ರೇಷನ್ ತಕ್ಕಂಗೆ ಏನಾದರೂ ಹಾಕ್ಕೊಳ್ಳಿ ಮಾಡಿರಿ, ಎದಕ್ಕೂ ರಿಸ್ಟ್ರಿಕ್ಟ್ ಮಾಡಲ್ಲ.
ಹ್ಮ್ ಓಕೆ.
ನಮ್ಮನ್ನೆಲ್ಲ ನಾರ್ಮಲಾಗಿ ಈಕ್ವಲಾಗಿ ಟ್ರೀಟ್ ಮಾಡ್ತಾರೆ. ಸೊ ಏನೂ ಪ್ರಾಬ್ಲಮ್ ಬರೋಂಗಿಲ್ಲ.
ಇಲ್ಲ. ಸೊ ನಿಮ್ಗೆ ಅನ್ಸಲ್ವಾ ಅವರೆಲ್ಲ ಇಂಡಿಪೆಂಡೆಂಟ್ ಆಗಿದ್ದಾರೆ, ಆರಾಮಾಗಿ ಫ್ರೀ ಬರ್ಡ್ ಆಗಿರೋದೆ, I mean ಅದೇ ಅನ್ಸತ್ತಲ್ವಾ ಅದು? ಈಗ ನಾವಿಲ್ಲ ಆ ರೀತಿ, ಆ ವಿಷಯಕ್ಕಾದ್ರೂ ಎಲ್ಲೋ ಒಂದ್ ಕಡೆಗೆ ಮನಸ್ತಾಪಗಳು ಅಥವಾ ಒಂಥರ ಅಸಮಾಧಾನ.
ಹಾಂ, ಇಲ್ಲ, ಹಾಗೇನಿಲ್ಲ. ನಂಗೆ ಆ್ಯಕ್ಚುಲಿ ಫ್ಯಾಮ್ಲಿ ಜೊತೆ ಇರೋದೇ ಭಾಳ ಇಷ್ಟ. ನನ್ನ ತವ್ರ ಮನೆಯಲ್ಲಾದರೂ ಹಾಗೆಲ್ಲ ಫ್ಯಾಮ್ಲಿ ಎಲ್ಲ ಕೂಡೇ ಇದ್ದೇ ರೂಢಿ ಇತ್ತು ನನಗೆ. ಅದಕ್ಕೆ ಹೀಗೆ ಇರ್ಬೇಕು ಅನ್ನೋದೇ ಇಷ್ಟ.
ಹ್ಮ್ ಹ್ಮ್
ಅಪ್ಪ ಅಮ್ಮ ಎಲ್ಲರೂ ಇರಬೇಕು, ಎಲ್ಲರ ಜೋಡಿನೇ ಇರ್ಬೇಕು ಅನ್ನೋದೇ ಮುಂಚೆಯಿಂದನೂ ಹಾಗೆ ಇಷ್ಟ ಇತ್ತು.
ಸೊ ವೀಕ್ಷಕರೇ, ಇದಾಗಿತ್ತು ಅವರ ಪರಿಚಯ. ಮತ್ತು ನಾವು ಸಹ ಆ ಒಂದು ವಿಷಯ ಇದೆ ಅಲ್ವಾ, ಜವಾಬ್ದಾರಿಗಳನ್ನ ಯಾಕೆ ಒಬ್ಬರೇ ತಗೋಬೇಕು, ಇನ್ನೊಬ್ರು ಯಾಕೆ ತಗೋಬಾರ್ದು, ಎಲ್ಲರೂ ಯಾಕೆ ಸಮಾನವಾಗಿ ತಗೋಬಾರ್ದು ಅನ್ನೋ ವಿಷಯಕ್ಕೆ ಸಂಬಂಧಪಟ್ಟಂತೆ ಬಹುಶಃ ಸ್ವಲ್ಪ ಅದರ ಒಳ ಭಾವನ ಅರ್ಥ ಮಾಡ್ಕೊಂಡ್ರೆ ಎಲ್ಲವೂ ಸುಗಮವಾಗಿರುತ್ತೆ ಅಂತ ಅನ್ಸುತ್ತೆ. ಮುಂದಿನ ಹಂತದಲ್ಲಿ ಸ್ಮಾರ್ಟ್ ಮೋಜಿನ ಆಟ ಇದೆ. ಅತ್ತೆ ಸೊಸೆ ಸೇರಿ ಯಾವ ರೀತಿ ಮೋಜಿನ ಆಟ ಆಡ್ತಾರೆ ನೋಡೋಣ. ಸೊ ಒಂದು ಪುಟ್ಟ ವಿರಾ ವಿರಾಮ ತಗೊಳ್ತೀನಿ, ಮತ್ತೆ ವಾಪಸ್ ಬರ್ತೀನಿ. ಸೊ ನೀವು ನೋಡ್ತಾ ಇದ್ದೀರಾ ಸ್ಮಾರ್ಟ್ ಸೊಸೆಯಂದಿರು.
ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಇಪ್ಪತ್ತು ಇಪ್ಪತ್ತಾರರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಮ್ಮ ಭಾರತ ದೇಶ ತ್ಯಾಗ, ಶಾಂತಿ, ಸಹಬಾಳ್ವೆ, ಸಹಕಾರ ಇದೆಲ್ಲದಕ್ಕೂ ಹೆಸರುವಾಸಿಯಾದದ್ದು. ಹಿರಿಯರ ಮಾರ್ಗದರ್ಶನದಲ್ಲಿ ಮುಂದಿನ ಪೀಳಿಗೆ ನೀವು ಶಾಂತಿಯುತವಾಗಿ ನಡೆದುಕೊಂಡು ನಮ್ಮ ಭಾರತದ ಕೀರ್ತಿ ಪತಾಕೆಯನ್ನು ಹಾರಿಸಬೇಕು ಅಂತ ನಿಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಹಾಗೂ ಮತ್ತೊಮ್ಮೆ ಹಾರ್ದಿಕ ಶುಭಾಶಯಗಳು.
ವೀಕ್ಷಕರೇ, ಮತ್ತೊಮ್ಮೆ ಸ್ವಾಗತ ತಮಗೆ. ನೀವು ನೋಡ್ತಾ ಇದ್ದೀರಾ ಸ್ಮಾರ್ಟ್ ಸೊಸೆಯಂದಿರು. ಮುಂದಿನ ಹಂತ ಸ್ಮಾರ್ಟ್ ಮೋಜಿನ ಆಟ. ಸೊ ಅತ್ತೆ ಸೊಸೆನ ಎದುರು ಬದುರು ಕೂರಿಸಿದ್ದೀವಿ, ಏನಪ್ಪಾ ಆಟ ಅಂತ ಅವರೇ ಯೋಚನೆ ಮಾಡ್ತಾ ಇದ್ದಾರೆ. ಆಟ ವೆರಿ ಸಿಂಪಲ್, ಅರವತ್ತು ಸೆಕೆಂಡ್ ನಾನು ಕೊಡ್ತೀನಿ. ಓಕೆ, ಸೊ ನೀವೇನ್ ಮಾಡ್ಬೇಕು ಅಂತಂದ್ರೆ, ನನ್ನ ಹತ್ರ ಒಂದು ನೇಲ್ ಪಾಲಿಶ್ ಇದೆ. ನೀವು ನಿಮ್ಮ ಎಡಗೈಯಿಂದ ನಿಮ್ಮ ಸೊಸೆಗೆ ನೇಲ್ ಪಾಲಿಶ್ ಹಚ್ಚಬೇಕು. ನೆನ್ಪಿಟ್ಕೊಳ್ಳಿ, ಎಡಗೈಯಿಂದ ಹಚ್ಚಬೇಕು. ಅದೇ ತರ ಅವರಾದ್ಮೇಲೆ ನೀವು ನಿಮ್ಮ ಎಡಗೈಯಿಂದ ನಿಮ್ಮ ಅತ್ತೆಗೆ ನೇಲ್ ಪಾಲಿಶ್ನ ಹಚ್ಚಬೇಕು. ಬಟ್ ಎಷ್ಟು ಚೆನ್ನಾಗಿರ್ಬೇಕು ಅಂದ್ರೆ ನೇಲ್ ಪಾಲಿಶ್ ಚೆನ್ನಾಗಿ ಕಾಣಿಸೋ ರೀತಿ ಇರಬೇಕು. ನೇಲ್ ಬಿಟ್ಟು ಆಚೆ ಹೋಗಿದ್ರೆ ಅದು ಎಷ್ಟು ಕೆಟ್ಟದಾಗಿರುತ್ತೋ ಅಷ್ಟು ಮಾರ್ಕ್ಸ್ ನೆಗೆಟಿವ್ ಆಗುತ್ತೆ, ಆಗ ನೀವು ಸೋಲ್ತೀರಾ. ಚೆನ್ನಾಗಿ ಬರಬೇಕು. ಓಕೆ, ಬಟ್ ಎಡಗೈಯಿಂದ ಹಚ್ಚಬೇಕು, ಸರಿನಾ? ಸೊ ಮೊದಲನೇದಾಗಿ ಅತ್ತೆ ಸರ್ದಿ, ನೀವು ಕೈ ಮುಂದಿಡಿ. ಓಕೆ, ನಿಮ್ಮ ಸಮಯ ಶುರು. ತ್ರೀ ಟೂ. ನೀವೇ ಗೆಲ್ತೀರಾ?
ನಮ್ಮ ಸೊಸೆನೇ ಗೆಲ್ಲೋದು.
ನಿಮ್ಮ ಸೊಸೆನೇ ಗೆಲ್ಲೋದಾ? ಓಕೆ, ನಿಮ್ಮ ಸಮಯ ತ್ರೀ ಟೂ. ನಿಮ್ಮ ಯಜಮಾನ್ ನಿಮ್ಗೆ ಇವತ್ತು ನೇಲ್ ಪಾಲಿಶ್ ಹಚ್ಚಿದ್ರಾ?
ಅಯ್ಯಮ್ಮ, ಅವ್ರು ಅಂಥವೆಲ್ಲ ನೇಲ್ ಪಾಲಿಶ್ ಇಲ್ಲ, ಯಾವುದೂ ಇಲ್ಲ.
ಅಚ್ಚೆ ಇಲ್ವಾ? ಪಾಪ ಅವ್ರು ಎಷ್ಟು ಬೇಜಾರಿಂದ ಹೇಳ್ತಾ ಇದ್ದಾರೆ
ಬೇಜಾರಿಲ್ಲ, ಅವ್ರು ಯಾವುದ್ರಾಗೂ ಇದು ಇಲ್ಲ ಪಾಪ.
ಅಲ್ವಾ? ನಾನಿವತ್ತು ಶೂಟಿಂಗ್ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ನಿಮ್ಮ ಕೈಲಿ ನೇಲ್ ಪಾಲಿಶ್ ಹಚ್ಚೆ ಕರ್ಕೊಂಡು ಹೋಗ್ತೀನಿ ನಾನು ವಾಪಸ್.
ಮೊದಲಿಂದು ಅಷ್ಟೇ ಮಾಡಿರಿ.
ಓಕೆ, ಸೊ ನಿಮ್ಮ ಸಮಯ ಶುರು ಆಗುತ್ತೆ ಈಗ. ಮೂರು ಎರಡು ಒಂದು ಶುರುವಾಗಿದೆ. ನೀಟಾಗಿ ಹಚ್ಚಬೇಕು. ಓಕೆ, ಸೊ ಒಂದು ನಿಮಿಷದ ಒಳಗಡೆ ಎಷ್ಟು ಚೆನ್ನಾಗಿ ಹಚ್ತೀರ ನೋಡೋಣ. ಓಕೆ, ಅದು ಉಗುರು ಮೇಲೇನೆ ಇರಲಿ. ಹತ್ತು ಸೆಕೆಂಡ್ ಆಯಿತು, ನೀಟಾಗಿರ್ಬೇಕು. ಎಂಥ ಬಾಂಧವ್ಯನಪ್ಪ, ಸೊಸೆಗೆ ಅತ್ತೆ ನೇಲ್ ಪಾಲಿಶ್ ಹಚ್ಚಿ ಶೃಂಗಾರ ಮಾಡ್ತಾ ಇದ್ದಾರೆ. ಆ ಸೊ ಹೋಯ್ತು ಅತ್ತೆ, ಗಡಿ ಬಿಟ್ಟು ಆಚೆ ಹೋಯ್ತದ್ದು ಹೋಯ್ತು.
ಹೋಯ್ತಾ?
ನೀವು ಹಚ್ಚಿ. ಮೂವತ್ತು ಸೆಕೆಂಡ್ ಮುಗೀತು, ಇನ್ನು ಬರೀ ಮೂವತ್ತು ಸೆಕೆಂಡ್ ಇದೆ. ಬೇಗ ಬೇಗ. ಅರ್ಪಿತಾ ಅವ್ರಿಗಂತೂ ಖುಷಿ, ಬಾ ಎಂತ ಅತ್ತೆನಪ್ಪ ನನಗೆ ಸಿಕ್ಕಿರೋದು, ನೇಲ್ ಪಾಲಿಶ್ ಎಲ್ಲ ಹಚ್ಚಿ ರೆಡಿ ಮಾಡ್ತಾ ಇದ್ದಾರೆ ನನಗೆ ಅಂತ. ಆ್ಯಂಡ್ ನಿಮ್ಮ ಸಮಯ ಕೊನೆಗೊಳಿದಿರುವಂಥದ್ದು ಕೇವಲ ಕೇವಲ ಹತ್ತು ಸೆಕೆಂಡು. ಎಸ್ ಎಸ್, ನೀಟಾಗಿ ಮಾಡ್ಕೊಳ್ಳಿ, ನೀಟಾಗಿ ಮಾಡ್ಕೊಳ್ಳಿ ಬೇಗ. ಇನ್ನು ಕೊನೆಯ ಸಮಯ ಮೂರು ಎರಡು ಆ್ಯಂಡ್ ಒಂದು, ಸ್ಟಾಪ್. ಒಂದ್ಸರಿ ಕ್ಯಾಮ್ರಾ ತೋರಿಸ್ಬಿಡಿ ನಿಮ್ಮ ಕೈನ ಎಷ್ಟು ಚೆನ್ನಾಗಿ ಹಚ್ಚಿದ್ದಾರೆ ಅತ್ತೆ ಅನ್ನೋದು ಗೊತ್ತಾಗ್ಲಿ. ಸೊ ವೀಕ್ಷಕ ವೀಕ್ಷಕರೇ ನೋಡ್ತಾ ಇದ್ದೀರಿ ನೀವು, ಅತ್ತೆ ನೇಲ್ ಪಾಲಿಶ್ ಹಚ್ಚಿ ಅಂತ ಹೇಳ್ದೆ ನಾನು. ಉಗುರಿಗೆ ನೇಲ್ ಪಾಲಿಶ್ ರುಚಿ ತೋರಿಸಿದ್ದಾರೆ ಅತ್ತೆ, ಅಷ್ಟೇ ಅಷ್ಟಷ್ಟೇ ಮುಟ್ಸಿದ್ದಾರೆ, ಅದು ಪೂರ್ತಿ ಮಾಡಿಲ್ಲ ಕೂಡ. ನೋಡೋಣ ಸೊಸೆ ಹೆಂಗ್ ಹಚ್ತಾರೆ ಅನ್ನೋದ್ರ ಮೇಲೆ ಯಾರು ಇಲ್ಲಿ ವಿನ್ನರ್ ಅಂತ ಡಿಸೈಡ್ ಮಾಡೋಣ. ಓಕೆ, ಸರಿ, ಚೆನ್ನಾಗಿ ಹಚ್ಚಾರಲ್ರಿ, ಚಲೋ ಐತಲ್ರಿ?
ಚೆನ್ನಾಗಿ ಹಚ್ಚಾರ್ರಿ, ಚೆನ್ನಾಗೈತೆ, ಮಸ್ತ್ ಐತಿ.
ಇನ್ಮೇಲೆ ನೀವು ಹಿಂಗೆ ಹಚ್ಚಿಸ್ಕೋಬೇಕಂತಾನೆ ಆಟ ಆಡಿಸ್ತಿದ್ದೀವಿ. ಈಗ ಸೊಸೆ ಸರ್ದಿ ನೋಡೋಣ. ಅರ್ಪಿತಾ ಅವರೇ, ನಿಮ್ಮ ಎಡಗೈಯಿಂದ ನಿಮ್ಮ ಅತ್ತೆಯವರ ಕೈಗೆ ಹಚ್ಬೇಕು ಈಗ. ಓಕೆ, ಅಮ್ಮ ಮುಂದೆ ಇಡಿ, ಕೈ ಮುಂದೆ ಇಡಿ ನೋಡೋಣ. ರೆಡಿನಾ?
ರೆಡಿ.
ಹೇಳ್ತೀನಿ ತಾಳಿ ನಾನು ನಿಮಿಷ. Three two. ನಿಮ್ಮ ಯಜಮಾನ್ರು ಹಚ್ಚಿದ್ರಾ ನೇಲ್ ಪಾಲಿಶ್ನ?
ಹ್ಞೂ, ಇಲ್ಲ ಹಚ್ಚಿಲ್ಲ.
ಹಚ್ಚೇ ಇಲ್ವಾ? ಕೇಳಿದ್ದೀರಾ ಹೋಗ್ಲಿ ಹಚ್ಚ್ರಿ ಅಂತ?
ಇಲ್ಲ, ನಾನು ಚೆನ್ನಾಗಿ ಹಚ್ಕೊತೀನಿ, ಅದಕ್ಕೆ ಅವ್ರನ್ನ ಕೇಳಕ್ಕೆ ಹೋಗಲ್ಲ.
ಬಾ ಅಲ್ಲ, ನಿಮ್ಮ ಯಜಮಾನ್ರು ಹಚ್ಚೋದೊಂದು ಖುಷಿ ಇರುತ್ತಲ್ವಾ, ಆ ಖುಷಿನಾದ್ರೂ ಬೇಡವಾ ನಿಮ್ಗೆ?
ಇಲ್ಲ, ನೀಟಾಗಿ ಹಚ್ಚಲ್ಲ, ಮತ್ತೆ ಸುಮ್ಮನೆ ಅವ್ರು ಮತ್ತು ಈ ಕಲರ್ ಎದಕ್ಕೆ, ಇಷ್ಟು ದೊಡ್ಡ ನೇಲ್ಸ್ ಎದಕ್ಕೆ, ಸುಮ್ಮನೆ ಗಂಟು ಬೀಳ್ತಾರೆ, ಅದಕ್ಕೆ ನಾನೇ ಹಚ್ಕೊಂಡು ಬಿಡ್ತೇನೆ.
ಓಕೆ, ನಿಮ್ಮ ಸಮಯ ಮೂರು ಎರಡು. ಹೋಗ್ಲಿ ಕೊಡಿಸ್ತಾರ ಶಾಪಿಂಗ್ ಕರ್ಕೊಂಡು ಹೋಗಿ?
ಹಾಂ ಹಾಂ,
ಅಯ್ಯೋ ಬೇಗ ಆರ್ಸೆ, ಮನೆಗೆ ಹೋಗ್ಬೇಕು ಬೇಗ ಅಂತ ಬೈಯಲ್ವಾ?
ಇಲ್ಲ, ನಾನು ಡಿಲೇ ಏನು ಮಾಡಲ್ಲ, ನಾನು ಜಲ್ದಿ ಜಲ್ದಿ ಆರಿಸ್ತೇನೆ.
ಏ ನಿಮ್ಮಂತವರೇ ಸಿಗ್ಬೇಕಪ್ಪ. ಓಕೆ, ನಿಮ್ಮ ಸಮಯ ಶುರು ಆಗುತ್ತೆ. Three two one. ಹ್ಮ್
ಸ್ವಲ್ಪ
ಬಾ ಬಾ ಬಾ. ಏ ನಿಜವಾಗ್ಲಪ್ಪ ಇವರು ಹೇಳಿದ ಮಾತು ನಿಜ ಇದೆ, ನೀಟಾಗಿ ಹಚ್ಕೊಂತಾರೆ ಅವರು ನೇಲ್ ಪಾಲಿಶ್ನ. ಎಡಗೈಯಿಂದ ಆದ್ರೂ ಕೂಡ ಗಡಿ ದಾಟದೆ ನೀಟಾಗಿ ಹಚ್ತಾ ಇದ್ದಾರೆ. ಸೊ ನಿಮ್ಮ ಸಮಯ ಆಲ್ಮೋಸ್ಟ್ ಟ್ವೆಂಟಿ ಸೆಕೆಂಡ್ಸ್ ಮುಗೀತು. ಅತ್ತೆ ನೋಡಿ ಖುಷಿ, ವಾವ್. ಬೇಗ ಬೇಗ ಟೈಮ್ ಓಡ್ತಿದೆ, ಟೈಮ್ ಓಡ್ತಿದೆ. Almost close to thirty seconds ಈಗ.
Yes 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 yes. ನಿಮಗೆ ಬಿಟ್ಟಿದ್ದು, ನೀವು ಮುಗಿಸಿದ್ದೀರಾ ಅಂತಂದ್ರೆ ನಾನು ಸ್ಟಾಪ್ ಮಾಡ್ತೀನಿ.
ಓಕೆ ಓಕೆ, ಬೆಟರ್ ಹಚ್ಚಿನಿ.
ಬೆಟರ್ ಹಚ್ಚಿದ್ದೀರಾ?
ಹಾಂ, ಓಕೆ, ಸಾಕು.
ಮುಗೀತಾ? ಸರಿನಾ? ಸೊ ನಲವತ್ನಾಲ್ಕು ಸೆಕೆಂಡ್ ಆಗಿದೆ. ನಲವತ್ನಾಲ್ಕು ಸೆಕೆಂಡಲ್ಲಿ ಸೊಸೆ ಅತ್ತೆಗೆ ಯಾವ ರೀತಿ ನೇಲ್ ಪಾಲಿಶ್ ಅದು ಎಡಗೈಯಿಂದ ಹಚ್ಚಿದ್ದಾರೆ ಅಂತ ನೀವೇ ನೋಡಿ. ಒಂದ್ಸರಿ ಕ್ಯಾಮ್ರಾ ತೋರಿಸಿ. ವೀಕ್ಷಕರೇ, ಅತ್ತೆ ಸೊಸೆ ಇಬ್ಬರು ಒಬ್ರಿಗೊಬ್ರು ನೇಲ್ ಪಾಲಿಶ್ ಚೆನ್ನಾಗಿ ಹಚ್ಚಿದ್ದಾರೆ. ಹೇಳಿದ್ನಲ್ವಾ, ಅತ್ತೆ ರುಚಿ ತೋರಿಸಿದ್ದಾರೆ ಅಷ್ಟೇ ಬೆರಳಿಗೆ ನೇಲ್ ಪಾಲಿಶ್ದು. ಸೊ ನೀಟಾಗಿ ಗೊತ್ತಾಗ್ತಾ ಇದೆ. ಸೊ ನಲವತ್ನಾಲ್ಕು ಸೆಕೆಂಡಲ್ಲಿ ಸೊಸೆ ಅತ್ತೆಗೆ ಬಹುಶಃ ನೀವು ನೋಡಿದಾಗೆ ನೀಟಾಗಿ ಹಚ್ಚಿದ್ದಾರೆ. ನಿಜವಾಗ್ಲೂ ಹೌದಾ ಇಲ್ವಾ? ಅವ್ರು ನೀಟಾಗಿ ಹಚ್ಚಿದ್ದಾರೆ ಅಲ್ವಾ?
ಹೌದು ಹೌದು.
ನೀವು ಅವರಿಗೆ ಇನ್ನೊಂದು ಸ್ವಲ್ಪ ಹಚ್ಬೋದಿತ್ತು ನೀಟಾಗಿ, ಸುಮ್ಮನೆ ರುಚಿ ತೋರಿಸಿದ್ದೀರಾ. ಸೊ ಹಾಗಾಗಿ ಓಪನ್ ಆಗಿ ಹೇಳ್ಬೋದು ಸೊಸೆನೆ ಗೆದ್ದಿದ್ದಾರೆ ಅಂತ. ಸೊ ಬರ್ಲಿ ಚಪ್ಪಾಳೆ ಸೊಸೆಗೆ. ಅತ್ತೆ ಚಪ್ಪಾಳೆ ಹೊಡಿಲಿ, ಪರವಾಗಿಲ್ಲ.
ಹಾಕ್ರೆ ಹಾಂ ಹಾಂ.
ಓಕೆ, ಇನ್ಮೇಲೆ ಏನ್ ಮಾಡಬೇಕು? ಫ್ರೀ ಟೈಮಲ್ಲಿ ಇದ್ದಾಗ ಎಡಗೈಯಿಂದ ನೀವು ಅವ್ರಿಗೆ ನೇಲ್ ಪಾಲಿಶ್ ಹಚ್ಚಬೇಕು, ಅವ್ರು ನಿಮಗೆ ನೇಲ್ ಪಾಲಿಶ್ ಹಚ್ತಾರೆ.
ನಾ ಹಚ್ಚಿದ್ರಕ್ಕೆ ಈಗ ಇದಾಗಂಗಿಲ್ಲ ಅದು. ಮತ್ತೆ
ಏ ನೋಡಿ, ಸುಮ್ಮನೆ ಇದ್ದಾರೆ, ಖುಷಿ ಆಗಿದೆ ನಿಮಗೆ. ಅದು ಮಿಸ್ ಆಗಿದೆ ಅನ್ನೋದಕ್ಕಿಂತ ಅವ್ರು ನಿಮಗೆ ಹಚ್ಚಿದ್ದಾರೆ ಅನ್ನೋ ಖುಷಿ ಆಗಿದೆಯಾ ಇಲ್ವಾ?
ಹಾಂ, ಖುಷಿ ಇದೆ, ಫುಲ್ ಇದೆ.
ಅಲ್ವಾ?
ಹ್ಞೂ,
ಸೊ ಇದು ಬೇಕು ಅನ್ನುವಂಥದ್ದು ಸ್ಮಾರ್ಟ್ ಮೋಜಿನ ಆಟ ಉದ್ದೇಶ ಇಷ್ಟೇ. ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅದ್ಯಾವುದು ಮುಖ್ಯ ಅಲ್ಲ. ಸೊ ಹೇಗೆ ಆಡಿದ್ರು ಹೇಗಿಲ್ಲ ಅದು ಯಾವುದು ಮುಖ್ಯ ಅಲ್ಲ. ಆ ಒಂದು ಖುಷಿ ಇದೆಯಲ್ವಾ, ಒಂದು ಎಲ್ಲೋ ಒಂದು ಕಡೆಗೆ ಸಮಾಧಾನ ಅಂತ ಇದೆಯಲ್ವಾ, ಅದು ಯಾವಾಗ್ಲೂ ಇರಬೇಕು. ಅದರಲ್ಲೂ ಅತ್ತೆ ಸೊಸೆ ಮಧ್ಯೆ ಇರುವಂಥ ಸಂಬಂಧದಲ್ಲಂತೂ ಯಾವಾಗ್ಲೂ ಇರಬೇಕು. ಸಮಯ ಸಿಕ್ಕಾಗ ಚಿಕ್ಕ ಚಿಕ್ಕ ಆಟಗಳನ್ನ ಆಡಿ ಬಹಳ ದೊಡ್ಡ ಖುಷಿ ಕೊಡುತ್ತೆ. ಇದೇ ಸ್ಮಾರ್ಟ್ ಮೋಜಿನ ಆಟದ ಉದ್ದೇಶ. ಸೊ ಮುಂದಿನ ಹಂತದಲ್ಲಿ ಆಡೋರಿದ್ದಾರೆ ಸ್ಮಾರ್ಟ್ ಸಿಂಗಿಂಗ್ ರೌಂಡ್ ಅಲ್ಲಿ. ಅತ್ತೆ ರೆಡಿ, ಸೊಸೆ ರೆಡಿ.
ಫುಲ್.
ಓಕೆ, ಸೊ ವೀಕ್ಷಕರೇ, ಚಿಕ್ಕ ವಿರಾಮ ತಗೊಳ್ತೀನಿ, ಮತ್ತೆ ವಾಪಸ್ ಬರ್ತೀನಿ. ಸೊ ಸ್ಮಾರ್ಟ್ ಸಿಂಗಿಂಗ್ ಅಲ್ಲಿ ಎಷ್ಟು ಚೆನ್ನಾಗಿ ಹಾಡ್ತಾರೆ ನೋಡೋಣ. ಸೊ ನೀವು ನೋಡ್ತಾ ಇದ್ದೀರಾ ಸ್ಮಾರ್ಟ್ ಸೊಸೆಯಂದಿರು. ವೀಕ್ಷಕರೇ, ಮತ್ತೊಮ್ಮೆ ಸ್ವಾಗತ ತಮಗೆ. ನೀವು ನೋಡ್ತಾ ಇದ್ದೀರಾ ಸ್ಮಾರ್ಟ್ ಸೊಸೆಯಂದಿರು. ಮುಂದಿನ ಹಂತ ಸ್ಮಾರ್ಟ್ ಸಿಂಗಿಂಗ್. ಅತ್ತೆ ನಾಗರತ್ನ ಅವರು ಗಂಭೀರವಾಗಿ ಕೂತಿದ್ದಾರೆ ಅನ್ಕೋಬೇಡಿ, ಇದರಲ್ಲಿ ನಾನು ಗೆಲ್ಲೇಬೇಕಲ್ವಾ, ನನ್ನ ಸೊಸೆ ನೇಲ್ ಪಾಲಿಶ್ ಹಚ್ಬಿಟ್ಟು ಗೆದ್ದು ಬಿಟ್ಲು ಅನ್ಕೋತಿದ್ದಾರೆ. ಅಮ್ಮ ಹೇಳಿ, ನೀವು ಒಬ್ಬರೇ ಹಾಡ್ತೀರಾ ಅಥವಾ ಯಾರಿದ್ದಾರೆ ನಿಮ್ಮ ಜೊತೆಗೆ?
ನಮ್ಮ ಜೊತೆ ವಿಜಯಲಕ್ಷ್ಮಿ ಅಂತ ಅದಾರ, ನಮ್ಮ ಅಂಗಡಿ ಪಕ್ಕಕ್ಕೆ ಅದಾರ, ನಮ್ಮ ನೇಬರ್ ಅವರು, ನಮ್ಮ ನೆರೆಹೊರೆಯವರು, ಫುಲ್ close,
ಓಕೆ ಓಕೆ, ನೆರೆಹೊರೆಯವರು. ಸರಿ, full close. So ಗೆಲ್ಲಿಸ್ತಾರೆ ಅನ್ನೋ ಫುಲ್ ಕಾನ್ಫಿಡೆನ್ಸ್ ಇದೆ ಅತ್ತೆಗೆ.
ಚೆನ್ನಾಗಿ ಆಡ್ತಾಳೆ.
ಓಕೆ, ಸೊ ಇನ್ನು ಸೊಸೆ ಕೇಳೋಣ. ಹೇಳಿ, ನಿಮ್ಮ ಒಟ್ಟಿಗೆ ಯಾರಿದ್ದಾರೆ?
ನನ್ನ ಫ್ರೆಂಡ್ ಇದ್ದಾಳೆ ನಂಗೆ ಸಪೋರ್ಟ್ ಮಾಡೋಕೆ, ಅವಳ ಹೆಸರು ಅನುಪ್ರಿಯಾ.
ಅನುಪ್ರಿಯಾ. ಓಕೆ, ಸೊ ಹಾಗಿದ್ರೆ ಅತ್ತೆಗೆ ಸಪೋರ್ಟ್ ಮಾಡೋದಕ್ಕೆ ವಿಜಯಲಕ್ಷ್ಮಿ ಅವರಿದ್ದಾರೆ ಅಂಡ್ ಸೊಸೆಗೆ ಸಪೋರ್ಟ್ ಮಾಡೋದಕ್ಕೆ ಅನುಪ್ರಿಯಾ ಅವರು. ಮೇಡಮ್ welcome, ಬನ್ನಿ, ಸ್ವಾಗತ ತಮಗೆ, ಜಾಯ್ನ್ ಆಗಿ. ಓಕೆ, ಸೊ ಈ ಕಡೆ ಅನುಪ್ರಿಯಾ ಅವರು ಅಂಡ್ ಈ ಕಡೆ ವಿಜಯಲಕ್ಷ್ಮಿ ಅವರು. ಮೇಡಮ್ ಸ್ವಾಗತ ತಮಗೆ ಕಾರ್ಯಕ್ರಮಕ್ಕೆ, ತಮಗೂ ಸ್ವಾಗತ.
ಗೆಲ್ಲಿಸ್ತೀರಾ ಅತ್ತೆನಾ? ಫುಲ್ ಕಾನ್ಫಿಡೆನ್ಸ್ ಇಟ್ಕೊಂಡಿದ್ದಾರೆ, ಅವ್ರ ಸೊಸೆ ಗೆದ್ಬಿಟ್ಟಿದ್ದಾರೆ ಲಾಸ್ಟ್ ಗೇಮಲ್ಲಿ, ಅದಕ್ಕೆ.
ಇಲ್ಲ, ಗೆಲ್ಲಿಸ್ತೀನಿ.
ಗೆಲ್ಲಿಸ್ತೀರಾ?
ಹಾ.
ಓಕೆ, ಸೊ ಮೂರು ಹಾಡುಗಳಿರುತ್ತೆ. ಸೊ ಮೂರು ಹಾಡುಗಳ ಚರಣಗಳನ್ನ ನಾನು ಹಾಡ್ತೀನಿ, ನೀವು ಸಾಂಗ್ ಗೆಸ್ ಮಾಡಬೇಕು. ಗೆಸ್ ಮಾಡ್ತಿದ್ದ ಹಾಗೇನೆ ಅಲ್ಲಿಂದ ನೀವು ಮುಂದುವರ್ಸಿದ್ರು ನಡೆಯುತ್ತೆ ಅಥವಾ ಪಲ್ಲವಿಯಿಂದ ಹಾಡಿದ್ರು ನಡೆಯುತ್ತೆ. ಸೊ ವಿಜಯಲಕ್ಷ್ಮಿ ಅವರೇ, ಅತ್ತೆ ಜೊತೆಗೆ ಜಾಯ್ನ್ ಆಗಿದ್ದೀರಾ, ಹೆಂಗ್ ಗೆಲ್ಲಿಸ್ತೀರಾ?
ಗೆಲ್ಲಿಸ್ತೇನೆ.
ಪಕ್ಕ?
ಪಕ್ಕ.
ಅವ್ರಿಗೊಂದು ಚಿಂತೆ ಇದೆ, ಯಾಕಂದ್ರೆ ಮುಂಚಿನ ಆಟದಲ್ಲಿ ಸೊಸೆ ಗೆದ್ಬಿಟ್ಟಿದ್ದಾರೆ.
ಇಲ್ಲ, ಗೆಲ್ಲಿಸ್ತೇನೆ.
ಇನ್ನೂ ಖುಷಿನೇ ಸೊಸೆ ಗೆದ್ದಿದ್ದು
ಅಲ್ವಾ? ಇರ್ಲಿ ಬಿಡಿ. ಅನುಪ್ರಿಯ ಅವರೇ, ನೀವು ಗೆಲ್ಲಿಸ್ತೀರಾ?
ಹಾ, ಗೆಲ್ಲಿಸ್ತೇನೆ.
ಪಕ್ಕ?
ಪಕ್ಕ, ಶೋರ್.
ನೀವಿಬ್ರು ಅವರಿಬ್ರ ಮೇಲೆ ಡಿಪೆಂಡ್ ಆಗಿದ್ದೀರಾ, ಆಯ್ತಾ? ಬಟ್ ಹಾಗಂತ ಸುಮ್ಮನಿರೋ ಹಾಗಿಲ್ಲ, ಹಾಡ್ಬೇಕು, ಗೆಸ್ ಮಾಡಿ. ಓಕೆ, ನಾನಿಲ್ಲಿ ಮೂರು ಹಾಡುಗಳ ಚರಣಗಳನ್ನ ಹಾಡ್ತೀನಿ.
ಹಾ.
ಸೊ ಯಾವ ಹಾಡು ಅಂತ ನಿಮಗೆ ಗೊತ್ತಾಗುತ್ತೋ ತಕ್ಷಣ ನೀವು ಅಲ್ಲಿಂದನಾದ್ರೂ ಮುಂದುವರಿಸಬಹುದು ಅಥವಾ ನೀವು ಪಲ್ಲವಿಯಿಂದನಾದ್ರೂ ಹಾಡ್ಬಹುದು, ಸರಿನಾ? ನಾಗರತ್ನ ಅವರೇ, ಹಾಡ್ಬೇಕು ಚೆನ್ನಾಗಿ. ಓಕೆ, ಅಂಡ್ ಅರ್ಪಿತಾ ಅವರೇ. ವೀಕ್ಷಕರೇ, ನಾನು ಸಂಗೀತಗಾರನಲ್ಲ, ಹಾಡುಗಾರನಲ್ಲ, ಹಾಗಾಗಿ ಹಾಡೋದ್ರಲ್ಲಿ ತಪ್ಪಿದ್ರೆ ಮನ್ನಿಸಿ. ಸೊ ಮೊದಲನೇ ಹಾಡು ಈ ರೀತಿಯಾಗಿದೆ. ಮೊದಲನೇ ಹಾಡಿನ ಚರಣ ಈ ರೀತಿಯಾಗಿದೆ. ಮಿಂಚುತ್ತಿದೆ ಮಿಂಚುತ್ತಿದೆ ನಿನ್ನಿಂದ ಕನಸೆಲ್ಲ ಹೆಚ್ಚುತ್ತಿದೆ,
ಮರಳಿ ಮನಸಾಗಿದೆ ಸಾಗಿದೆ ನಿನ್ನ ಹೃದಯಕ್ಕೆ, ಪಯಣ ಶುರುವಾಗಿದೆ ಕೋರಿದೆ ಪ್ರೀತಿ ಕಾಣಿಕೆ, ಮತ್ತೆ ಮತ್ತೆ ಮನಸ್ಸು ಶರಣಾದ ಹಾಗಿದೆ, ಕಿರುಬೆರಳು ಬಯಸಿದೆ ಸಲುಗೆ, ಇರಬೇಕು ಜೊತೆಯಾಗಿ ನಿನ್ನಲಿ ನಾ. ಮಿಂಚುತ್ತಿದೆ ಮಿಂಚುತ್ತಿದೆ ನಿನ್ನಿಂದ ಕನಸೆಲ್ಲ ಹೆಚ್ಚುತ್ತಿದೆ, ಮಿಂಚುತ್ತಿದೆ ಮಿಂಚುತ್ತಿದೆ ನಿನ್ನಿಂದ ಕನಸೆಲ್ಲ ಹೆಚ್ಚುತ್ತಿದೆ.
ಸೂಪರ್ ವಿಜಯಲಕ್ಷ್ಮಿ ಅವರು ಒಳ್ಳೆ ಸ್ಟಾರ್ಟ್ ಕೊಟ್ಟಿದ್ದಾರೆ ನೋಡಿ. ಹಂಗೆ ಹಂಗೆ ಅತ್ತೆಗೆ ಫುಲ್ ಖುಷಿ, ಗೆಲ್ಲಿಸಿದ್ರು ನಾನು ವಿಜಯಲಕ್ಷ್ಮಿ ಅಂತ. ಸೊ ಫಸ್ಟ್ ಪಾಯಿಂಟ್ ಅವ್ರಿಗೆ ಸಿಕ್ಕಿದೆ. ಬೇಜಾರಾಗ್ಬೇಡಿ, ಸಿಂಪಲ್ ಆಗಿರೋದು ಕೇಳ್ತೀನಿ, ನಿಮ್ಮನ್ನೇ ಗೆಲ್ಲಿಸ್ತೀನಿ. ಸೊ ಎರಡನೇ ಹಾಡಿನ ಚರಣ ಈ ರೀತಿಯಾಗಿದೆ. ಆ, ಹೊತ್ತು ಮುಳುಗಿದರು ಕತ್ತಲೇರಿದರು ಮಿಂಚುತ್ತಾಳೆ ಇವಳು, ಅದು ಯಾಕೆ ಸ್ವಲ್ಪ ಹೇಳು, ಬಣ್ಣ ಹಚ್ಚಲಿಲ್ಲ ಚಿನ್ನ ತೊಡಿಸಲಿಲ್ಲ ಹೊಳೆಯುತ್ತಾಳೆ ಇವಳು, ಅದು ಯಾಕೆ ಬೇಕು ಹೇಳು, ಇವಳಾಸೆಗೆ ರೆಕ್ಕೆ ಬಂತು ಕಣ್ಣ ಭಾಷೆಗೆ ಮಾತು ಬಂತು. ಲ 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 ಲ. ಗೊತ್ತಾಗ್ತಿಲ್ವಾ?
ಇಲ್ಲ.
ಚಕ್ಕಡಿಲಿ ಮದ್ವೆ ಕರ್ಕೊಂಡು ಹೋಗ್ತಾ ಇರ್ತಾರೆ ಮದ್ವೆ ಹೆಣ್ಣಿನ ಇದಕ್ಕೆ. ಸೊ ಗೊತ್ತಾಗ್ತಿಲ್ವಾ? ಬೆಳ್ಳಂ
ಬೆಳಗ್ಗೆ ದಾರಿ ಬಿಡು, ಬೀಸೋ ಗಾಳಿಯ ಹಾರಿ ಬಿಡು.
ಲಿರಿಕ್ಸ್ ಗೊತ್ತಿಲ್ವಾ? ಕೊಡ್ತೀನಿ, ತಲೆ ಕೆಡಿಸ್ಕೋಬೇಡಿ, ಹಾಡಿ, ನಾವ್ ಎಂಜಾಯ್ ಮಾಡೋಣ. ಇನ್ನೊಂದ್ಸರಿ.
Three two one go.
ಬೆಳ್ಳಂ ಬೆಳಗ್ಗೆ ದಾರಿ ಬಿಡು, ಬೀಸೋ ಗಾಳಿಯ ದಾರಿ ಬಿಡು, ಗಿಡ ಮರದ ತುಂಬ ರುವೈತಿ ಕುಳಿತು ಹಾಲಕ್ಕಿ ದಾರಿ ಬಿಡು, ಹರ ಹಸಿ ಹಸಿರ ಹಸಿರ ರಾಶಿ ಭೂರಮೆಗೆ ಹಾಸಿ ಹೂ ಸೊಬಗೆ ದಾರಿ ಬಿಡು, ನಮ್ಮೂರ ಬೆಳ ಬೆಳ ಊರಿಗೆ ಬರಲು ದಾರಿ ಬಿಡು.
ಬೆಳಗ್ಗೆ ದಾರಿ ಬಿಡು, ಬೀಸೋ ಗಾಳಿ ದಾರಿ ಬಿಡು, ಆಲಕ್ಕಿ ದಾರಿ ಬಿಡು, ಏ ನಮ್ಮೂರಿನ ಸೊಬಗೆ ನಿಮ್ಮ ಊರಿಗೆ ಬರಲು ದಾರಿ ಬಿಡು. ಎಸ್, ಮತ್ತೊಂದ್ಸಾರಿ ವಿಜಯಲಕ್ಷ್ಮಿ ಅವರಿಗೆ ಹೋಗಿದೆ ಪಾಯಿಂಟ್ ಅನ್ನಕ್ಕಾಗಲ್ಲ, because ನಾನು ಗೆಸ್ ಮಾಡಿದ್ದೀನಿ, ಇದನ್ನ ನಾನು ಗೆಸ್ ಮಾಡಿದ್ದೀನಿ, ಬಟ್ ಅವ್ರು ಹಾಡಿದ್ದಾರೆ ಅಷ್ಟೇ. ಲಾಸ್ಟ್ ಸಾಂಗ್ ಇದೆ, ಈಗ್ಲಾದ್ರೂ ಈಗ್ಲಾದ್ರೂ ನೀವು ಬಾಯ್ ಬಿಡಿ ಹಾಡಿ.
ಹಾಂ
ಎಂಜಾಯ್ ಮಾಡ್ತಾ ಇದ್ದಾರೆ ಅತ್ತೆ ಮಾತ್ರ ಇಲ್ಲಿ. ಓ, ನಮ್ಮ ವಿಜಯಲಕ್ಷ್ಮಿ ಹಾಡ್ತಾ ಇದ್ದಾರಪ್ಪ, ಒಳ್ಳೆ ವಿಜಯಲಕ್ಷ್ಮಿ.
ಅಲ್ಲ, ನಾವು ಹಾಡಂಗಿದ್ರೆ ವಿಜಯಲಕ್ಷ್ಮಿ ಕರಿತಾನೆ ಇರಲಿಲ್ಲ.
ಅವ್ರು ಹಾಡ್ತಾರೆ ಅದಕ್ಕೆ.
ಓಕೆ, ಇವಾಗ ತುಂಬಾ ಸಿಂಪಲ್ ಹಾಡಿದೆ, ಇದನ್ನಾದ್ರೂ ನೀವು ಗೆಸ್ ಮಾಡ್ಬೇಕು.
ಹಾಂ.
ಓಕೆ,
ಈ ಕಡೆ ತಿರುಗಿ.
ಬಹಳ ಚೆನ್ನಾಗಿದೆ. ಈ ಭುವನಕ್ಕೆಲ್ಲ ಅಚ್ಚರಿಗಳ ರಾಶಿ ಅಲ್ಲಿದೆ ಮಳೆ ಹನಿ, ಇಲ್ಲಿ ಹಬ್ಬ, ಗಾಳಿ ಗಂಧಕ್ಕೂ ಹಬ್ಬ,
ಇಂದು ಬಾನಿಗೆಲ್ಲ ಹಬ್ಬ, ಗಾಳಿ ಗಂಧಕ್ಕೂ ಹಬ್ಬ, ಇಲ್ಲಿ ಸುಮ್ಮನಿರದ ಮನಸ್ಸಿಗೂ ಹಬ್ಬ, ಇಲ್ಲಿ ಮೂಡುತ್ತಿರುವ ಬಯಕೆಗೂ ಹಬ್ಬ,
ಹಬ್ಬ, ಯಾಹು ಯಾಹೂ, ಎಂದು ಬಾನಿಗೆಲ್ಲ ಹಬ್ಬ.
ಯಾಹು ಯಾಹೂ ಬಾನಿಗೆಲ್ಲ ಹಬ್ಬ, ಗಾಳಿ ಗಂಧಕ್ಕೂ ಹಬ್ಬ.
ಏನ್ ವಿಜಯಲಕ್ಷ್ಮಿ ಅವರು ಫುಲ್ ಸಂಗೀತ ಪ್ರಿಯರು ಅನ್ಸುತ್ತೆ, ಏನ್ ಉತ್ಸಾಹ, ಏನ್ ಜೋಶಲ್ಲಿದ್ದಾರೆ. ಓಕೆ, ಸೊ ಇರ್ಲಿ, ಪರವಾಗಿಲ್ಲ ಅರ್ಪಿತಾ ಅವರೇ, ಬೇಜಾರಾಗ್ಬೇಡಿ.
ಇಲ್ಲಪ್ಪ, ಖುಷಿನೇ
ನೋಡಿ ನೀವು ಮತ್ತೆ ಎಷ್ಟು ಎಂಜಾಯ್ ಮಾಡಿದ್ರೆ ನಮ್ಮ ಟೀಮ್ ವಿನ್ ಆಗಿದೆ ಅಂತ. ಎನಿವೇಸ್, ಎಂಜಾಯ್ ಮಾಡಿ ಭಾಗವಹಿಸ್ತಾ ಇದ್ರಲ್ಲ, ಅದು ಮುಖ್ಯ ಇಲ್ಲಿ. ಸೊ ವೀಕ್ಷಕರೇ, ಸ್ಮಾರ್ಟ್ ಮೋಜಿನ ಆಟದಲ್ಲಿ ಅಫ್ಕೋರ್ಸ್ ಇರೋ ಮೂರು ಹಾಡಲ್ಲಿ ಒಂದನ್ನ ನಾನು ಗೆಸ್ ಮಾಡಿದ್ದೀನಿ, ಇನ್ನೆರಡನ್ನ ವಿಜಯಲಕ್ಷ್ಮಿ ಅವ್ರು ಗೆಸ್ ಮಾಡಿದ್ದಾರೆ. ಸೊ ಅಲ್ಲಿಗೆ ಅತ್ತೆ ಟೀಮ್ ವಿನ್ ಆಗಿದೆ. ಚಪ್ಪಾಳೆ. ಮೇಡಮ್, ತುಂಬಾ thank you ಭಾಗವಹಿಸಿದ್ದಕ್ಕೆ.
ನಿಮಗೂ ಕೂಡ
ಮೇಡಮ್ ಧನ್ಯವಾದಗಳು ತಮಗೆ ಭಾಗವಹಿಸಿದ್ದಕ್ಕೆ.
ನಿಮಗೂ ಧನ್ಯವಾದಗಳು.
ಕುಟುಂಬ ಇದೇ ರೀತಿಯಾಗಿ ಖುಷಿ ಖುಷಿಯಾಗಿ ಯಾವಾಗ್ಲೂ ಇರ್ಬೇಕಲ್ವಾ? ಬಟ್ ಅನ್ಕೊಂಡಷ್ಟು ಸುಲಭನಾ? ಏ ನೀವೇನೋ ಹೇಳ್ಬಿಡ್ತೀರಾ ಖುಷಿಯಾಗಿರ್ಬೇಕು ಅಂತ, ಬಟ್ ಹೆಂಗ್ ಸಾಧ್ಯ? ಸಾಧ್ಯ ಇದೆ, ಅದಕ್ಕೊಂದಷ್ಟು ಸೂತ್ರಗಳಿದೆ. ಅದನ್ನ ನಾವು ಕರೆಯುವಂಥದ್ದು ಸ್ಮಾರ್ಟ್ ಸಲಹೆಗಳು ಅಂತ. ಸೊ ಆ ಸ್ಮಾರ್ಟ್ ಸಲಹೆನ ಇವತ್ತಿನ ಸಂಚಿಕೆಯಲ್ಲಿ ನಿಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇದ್ದಾರೆ ಪ್ರಖ್ಯಾತ ಮನೋತಜ್ಞರು ಹಾಗೇನೆ ಪದ್ಮಶ್ರೀ ಪುರಸ್ಕೃತರಾದಂತಹ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರು. ನೋಡ್ಕೊಂಡು ಬನ್ನಿ.
ಒಂದು ಕುಟುಂಬ ಸ್ಮಾರ್ಟ್ ಆಗಬೇಕು ಅಂತಂದರೆ ಅತ್ತೆ ಸೊಸೆ ಇಬ್ಬರದ್ದು ಪಾಲಿದೆ. ಒಬ್ಬರದು ಕಮ್ಮಿ, ಇನ್ನೊಬ್ಬರು ಜಾಸ್ತಿ ಅಂತಿಲ್ಲ. ಒಂದು ಕುಟುಂಬದಲ್ಲಿ ಆ ಅತ್ತೆಗೆ ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ಕಂಡರೆ ಬಹಳ ಪ್ರೀತಿ. ಅವರು ಪ್ರಪಂಚದಲ್ಲೇ ಅಂಥ ಹೆಣ್ಣುಮಕ್ಕಳು ಇಲ್ಲ ಅಂತಕ್ಕಂಥ ಅಭಿಪ್ರಾಯ ಆಕೆದು. ಅದೇ ಸೊಸೆ ನನ್ನ ಹೆಣ್ಣು ಮಕ್ಕಳ ಸಮಕ್ಕೆ ಇವಳು ಬರಲಿಕ್ಕೆ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ಇವ್ರ ಮನೆಯೇ ಬೇರೆ, ಇವ್ರ ವಂಶವೇ ಬೇರೆ, ಇವಳ ನಡವಳಿಕೆ ಬೇರೆ, ಇವ್ರ ಮಾತೇ ಬೇರೆ. ಹಾಗಾಗಿ ಅನೇಕ ಕುಟುಂಬಗಳಲ್ಲಿ ಅತ್ತೆಂದರು ತಮ್ಮ ಹೆಣ್ಣು ಮಕ್ಕಳನ್ನು ಅವರೇನೇ ತಪ್ಪು ಮಾಡಲಿ, ಹೇಗೆ ಇರಲಿ, ಅವರೇ ಗ್ರೇಟು, ಅವರೇ ಶ್ರೇಷ್ಠರು, ಅವರೇ ಚೆನ್ನಾಗಿರೋದು ಅಂತ ಹೇಳಿ ಹೊಗಳ್ತಕ್ಕಂಥದ್ದು. ಬಂದವ್ರು ಬಂದೆಲ್ಲ ಹೇಳ್ಕೊಳ್ತಾ ಇರ್ತಾರೆ, ನೋಡಿ ನನ್ನ ಮಗಳು ಹೀಗೆ ಮಾತಾಡಿ ಹಾಗೆ ಮಾತಾಡಿ, ಮೊನ್ನೆ ಕಾಂಪಿಟೇಷನ್ಗೆ ಹೋಗಿ ಪ್ರೈಸ್ ತೊಗೊಂಬಂದಿದ್ದಾಳೆ, ಅಥವಾ ಮಗನ ಇಂಜಿನಿಯರ್ ಮಾಡಿದ್ದಾಳೆ. ಅದೇ ಸೊಸೆ ಬಗ್ಗೆ ಆ ಥರದ ಹೊಗಳಿಕೆ ಆಗಲಿ ಅಥವಾ ಮೆಚ್ಚುಗೆ ಆಗಲಿ ವ್ಯಕ್ತಪಡಿಸೋದೇ ಇಲ್ಲ. ಅತ್ತೆ ಅಂದರೆ ಬರೀ ಟೀಕೆ ಮಾಡುವ ಅತ್ತೆಗೆ ಅತ್ತೆ ಅಥವಾ ಕಾಮೆಂಟ್ ಮಾಡೋ ಅತ್ತೆ ಅನ್ಸ್ಕೊಂಡ್ಬಿಡ್ತಾರೆ. ಇದು ನ್ಯಾಚುರಲಿ ಸೊಸೆಗೆ ಭಾಳ ಹಿಂಸೆ ಆಗುತ್ತೆ, ಕಷ್ಟ ಆಗುತ್ತೆ. ಆಡುವ ಹಾಗಿಲ್ಲ, ಅನ್ನುವ ಹಾಗಿಲ್ಲ. ಏನತ್ತೆ ನೀವು ಹೆಣ್ಮಕ್ಳನ್ನ ನಿಮ್ಮ ಹೆಣ್ಮಕ್ಳನ್ನ ಹೊಗಳ್ತೀರಿ, ನನ್ನೊಂದು ಸ್ವಲ್ಪ ಹೊಗಳಿ ಅಂತ ಕೇಳಿದ್ರು ಹತ್ತು ಕರೆದು ಅವತ್ತನ ಮಾಡಿಸ್ಕೋಬೇಕು ಸರ್ ನಾನು ಅಂತ. ಸೊ ಹಾಗಾಗಿ ದಯವಿಟ್ಟು ಅತ್ತೆ ಅಂದರೆ ನಿಮ್ಮ ಹೆಣ್ಣು ಮಕ್ಕಳು ಒಂದೇ, ಸೊಸೆಯೂ ಒಂದೇ, ಆಕೆಯೂ ಹೆಣ್ಣು. ಹಾಗಾಗಿ ನಿಮ್ಮ ಹೆಣ್ಣು ಮಕ್ಕಳ ಜೊತೆ ಸೊಸೆಯನ್ನು ಕಂಪೇರ್ ಮಾಡಬೇಡಿ ಅಥವಾ ಸೊಸೆಯನ್ನು ಕಂಪೇರ್ ಮಾಡಬೇಡಿ. ಹಾಗೆ ಸೊಸೆಯರು ಚೆನ್ನಾಗಿದೆ ಅಂತ ನಿಮ್ಮ ಹೆಣ್ಮಕ್ಳನ್ನ ಹೀಗೆ ಹೇಳ್ಬೇಡಿ, ಸಮನಾಗಿ ನೋಡಿ. ಆಗ ಆ ಸಂಸಾರ, ಆ ಕುಟುಂಬ ಸಂತೋಷವಾಗಿರುತ್ತೆ, ಸ್ಮಾರ್ಟಾಗಿರುತ್ತೆ.
ವೀಕ್ಷಕರೇ, ತಿಳ್ಕೊಂಡ್ರಿ ಅಲ್ವಾ ಸ್ಮಾರ್ಟ್ ಸಲಹೆನ? ಸ್ಮಾರ್ಟ್ ಸಲಹೆನ ನಾವು ತಿಳ್ಕೊಳ್ಳೋದ್ರ ಮೂಲಕ, ಜೊತೆಗೆ ಅಳವಡಿಸ್ಕೊಳ್ಳೋದ್ರ ಮೂಲಕ ನಮ್ಮ ಕುಟುಂಬನ ನಾವು ಯಾವಾಗಲೂ ಸುಖಿಯಾಗಿ ಇಟ್ಕೊಳ್ಬಹುದು. ಮುಖ್ಯವಾಗಿ ಸಂಬಂಧಗಳನ್ನ ನಾವು ಯಾವಾಗಲೂ ಆರೋಗ್ಯಕರವಾಗಿ ಇಟ್ಕೊಳ್ಬಹುದು. ಇನ್ನು ಅತ್ತೆ ಮತ್ತು ಸೊಸೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು, ಅವರ ಅನಿಸಿಕೆ ಏನು ಬನ್ನಿ ಕೇಳೋಣ. ಅಮ್ಮ ಹೇಳಿ, ಭಾಗವಹಿಸಿ ಹೇಗೆ ಅನಿಸ್ತು ಅಂಡ್ ಈ ಕಾರ್ಯಕ್ರಮದ ಉದ್ದೇಶದ ಬಗ್ಗೆ?
ಭಾಗವಹಿಸಿದ್ಕೆ ಭಾಳ ಸಂತೋಷ ಆಯಿತು. ಫಸ್ಟಿಗೆ ಟೆನ್ಷನ್ ಇತ್ತು, ಹೆಂಗೆ ಏನಪ್ಪ ಅಂತಂದು.
<laughs>
ಸೊಸೆ ಸಲುವಾಗಿ ಮತ್ತು ನಾ ಮಾಡಲಿಲ್ಲ ಅಂದ್ರೆ ಆಕೆ ಒಲ್ಲೆ ಅಂದ್ಬಿಡ್ತಾಳೆ. ಅದು ಅದು ಮತ್ತು ಆ ಉದ್ದೇಶದಿಂದ ಭಾಗವಹಿಸೋಕೆ ಇಷ್ಟಪಟ್ಟೆ.
ಅಯ್ಯೋ, ಓಕೆ
ಭಾಳ ಭಾಳ ಸಂತೋಷ ಅನ್ನಿಸ್ತು.
ಓಕೆ ಓಕೆ
ಉದ್ದೇಶನೂ ಒಳ್ಳೇದೈತೆ ನಿಮ್ಮದು. ಯಾಕಂದ್ರೆ ಎಲ್ಲ ಕಡೆ ತಿಳ್ಕೊಂಡ್ರೆ ಯಾರ್ಯಾರು ಹೆಂಗಿರ್ತಾರೆ ಅನ್ನೋದು ಗೊತ್ತಾಗ್ತೈತಿ, ನಮಗೂ ಗೊತ್ತಾಗ್ತೈತಿ.
ಹ್ಮ್ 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 ಹೇಗ ಅನಿಸ್ತು ಸೊಸೆ ಬಗ್ಗೆನೆ ಮಾತಾಡುವಂತ ಮಾತನ್ನ ಯಾವತ್ತೂ ನಾವು ಸಾಧಾರಣವಾಗಿ ಹಾಗೆ ಮಾತಾಡಿರಲ್ಲ, ಅಂದ್ರೆ ಈ ತರ ಎದುರಿಗೆ ಕುತ್ಕೊಂಡು ಮಾತಾಡಿರಲ್ಲ, ಇವತ್ತು ಮನ್ಸಲ್ಲಿರುತ್ತೆ.
ಹೌದು ಹೌದು,
ಸೊ ಇವತ್ತು ಮನಸ್ಸು ಬಿಚ್ಚಿ ಆ ಮಾತು ಹೇಳಿದಿರಿ, ಅದಕ್ಕೆ ಹೇಗೆ ಅನ್ಸುತ್ತೆ ನಿಮಗೆ?
ತುಂಬ ಖುಷಿ ಅನಿಸ್ತೈತಿ.
<laughs> ಹಗುರ ಅನ್ಸದ? ಇನ್ನೊಂದ್ ಸ್ವಲ್ಪ ಬಂದಾಗ ಗಟ್ಟಿ ಆಯ್ತು ಅನ್ಸುತ್ತಾ?
ಹ್ಞೂ, ಹಗುರ ಅನ್ಸ ಹ್ಞೂ, ಬಂಧನ ಗಟ್ಟಿ ಅನ್ನಿಸ್ತೈತಿ. ಆಮೇಲೆ ಇದು ಅನ್ನೋದು ಒಂಥರ ಈ ಭಾಗವಹಿಸೋದಕ್ಕೆ ಭಾಳ ಸಂತೋಷ ಆಯಿತು. ಫಸ್ಟಿಗೆ ಹೆಂಗೋ ಯಪ್ಪ ಏನೋ ಏನೋ ಅಂತ ಅನಿಸಿತ್ತು.
ಹೇಳಿ ಅರ್ಪಿತಾ ಅವರೇ, ನಿಮ್ಮ ಅನಿಸಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು.
ನನ್ಗೆ ಫುಲ್ ಖುಷಿ ಆಯಿತು ಪಾರ್ಟಿಸಿಪೇಟ್ ಮಾಡಿದ್ದು.
ನಮ್ಮ ಅತ್ತೆಗೂ ಅಷ್ಟೇ ಇಂಟ್ರೆಸ್ಟ್ ಇದ್ದಿಲ್ಲ, ಆದರೆ ನಮ್ಗೆ ಇಂಟ್ರೆಸ್ಟ್ ಐತೆ ಅಂದಿದ್ದಕ್ಕೆ ಅವರು ಒಂದೇ ಮಾತಿಗೆ ಹ್ಞೂ ಅಂದರು.
ಹ್ಮ್ ಹ್ಮ್
ಸೊ ಭಾಳ ಖುಷಿ ಆಯ್ತು ನಮ್ಗೆ.
ಅಲ್ವಾ?
ಹ್ಞೂ.
ಸೊ ಆ್ಯಂಡ್ ಈ ಕಾನ್ಸೆಪ್ಟ್ ಬಗ್ಗೆ ಏನು ಅನ್ಸುತ್ತೆ ತಮಗೆ?
ನನಗೆ ಇದು ಭಾಳ ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟ್. ಈಗ ತಾಯಿ ಮಗಳು ಅಂದರೆ ಆಲ್ಮೋಸ್ಟ್ ಅಲ್ಲೆಲ್ಲ ಅಂಡರ್ಸ್ಟ್ಯಾಂಡಿಂಗ್ ಇದ್ದೇ ಇರುತ್ತೆ. ಈಗ ಅತ್ತೆ ಸೊಸೆ ಅಂದರೆ ಅವ್ರ ಕೋಆರ್ಡಿನೇಷನ್ ಹೆಂಗೈತಿ ಅದೆಲ್ಲ ನೋಡ್ಕೊಳಕ್ಕೆ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಇದು.
ಓಕೆ, ನೀವು ಅತ್ತೆ ಮುಖಾಮುಖಿಯಾಗಿ ನಿಮ್ಮ ಬಗ್ಗೆ ಅವರು, ಅವ್ರ ಬಗ್ಗೆ ನೀವು ಮಾತಾಡ್ಕೊಳ್ಳೋದಕ್ಕೆ ಇದೊಂದು ಆಸ್ಪದ ಆಯಿತು ಅಂತ ಅನ್ಸಲ್ವಾ?
ಸೊ ನಂಗೆ ಭಾಳ ಖುಷಿ ಆಯಿತು. ಹಾಂ, ಇದು ಒಳ್ಳೆ ಅಪಾರ್ಚುನಿಟಿ ಐತಿ. ಭಾಳ ಖುಷಿ ಆಯ್ತು. ಅವ್ರು ನನ್ನ ಬಗ್ಗೆ ಹೇಳಿದ್ದೆಲ್ಲ ಕೇಳಿ ಖುಷಿ ಆಯಿತು.
ಓಕೆ ಓಕೆ ಸಂತೋಷ ಮೇಡಮ್. ಸೊ ತಾವು ಕೂಡ ಕಾರ್ಯಕ್ರಮದಲ್ಲಿ ಅಷ್ಟೇ ಚೆನ್ನಾಗಿ ಭಾಗವಹಿಸಿದ್ರಿ. ಅಂಡ್ ನಿಮ್ಮ ಸಂಬಂಧದ ಒಂದಷ್ಟು ಸೂತ್ರಗಳೇನಿದೆ ಅಥವಾ ನೀವು ಕಂಡುಕೊಂಡಿದ್ದೀರಿ ಅದನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿದ್ದೀರಾ, ಅದು ಇನ್ನೊಬ್ಬರಿಗೂ ಸಹಾಯ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಆ್ಯಂಡ್ ವೀಕ್ಷಕರೇ, ಅವರು ಭಾಗವಹಿಸಿದ್ದಕ್ಕೆ ಮತ್ತು ಅವರ ಒಂದು ಬದುಕಿನ ಸೂತ್ರನ ನಮ್ಮ ನಮ್ಮ ಜೊತೆ ಹಂಚ್ಕೊಂಡಿದ್ದಾರಲ್ವಾ, ಅದಕ್ಕೆ ಅವರನ್ನು ಅಭಿನಂದಿಸುವಂತಹ ಸಮಯ. ಮೊದಲನೇದಾಗಿ ಅತ್ತೆ ಶ್ರೀಮತಿ ನಾಗರತ್ನ ಅವರು, ಮೇಡಮ್ ಧನ್ಯವಾದಗಳು ತಮಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ. ಹಾಗೇನೆ ಸೊಸೆ ಶ್ರೀಮತಿ ಅರ್ಪಿತಾ ಅವರು, ಮೇಡಮ್ ಧನ್ಯವಾದಗಳು ತಮಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ.
Thank you.
ವೀಕ್ಷಕರೇ, ನೋಡಿದ್ರಲ್ವಾ ಇವತ್ತಿನ ಸಂಚಿಕೆಯಲ್ಲಿ ಅತ್ತೆ ಸೊಸೆಯಂದ್ರು ಆಟ ಆಡಿದ್ರು. ಅಫ್ಕೋರ್ಸ್ ಈ ಪ್ರತಿ ಸಂಚಿಕೆಯಲ್ಲೂ ಕೂಡ ಅವರವರ ಜೀವನದ ಸೂತ್ರಗಳನ್ನ ಹಂಚ್ಕೊಳ್ತಾ ಹೋಗ್ತಾರೆ. ಅತ್ತೆ ಸೊಸೆ, ಅತ್ತೆಗೆ ಸೊಸೆಯಾಗಿ, ಸೊಸೆಗೆ ಅತ್ತೆಯಾಗಿ ಯಾವ ರೀತಿಯಾಗಿ ಒಬ್ರಿಗೊಬ್ಬರು ಆಗುವಂತ ಮೂಲಕ ಇಡೀ ಕುಟುಂಬನ ನಡೆಸ್ತಾರೆ ಅನ್ನುವಂಥದ್ದು ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಅದೇ ರೀತಿ ಈ ಸಂಚಿಕೆಯಲ್ಲೂ ನಿಮಗೆ ತಲುಪಿದೆ ಅನ್ಕೊಳ್ತೀನಿ. ಅಷ್ಟೇ ಅಲ್ವಾ, ನಾವು ಬೆಳಗ್ಗೆ ಎದ್ದಾಗ ಕಣ್ಣು ನಮಗೆ ಸ್ಪಷ್ಟವಾಗಿ ಕಾಣುತ್ತಾ? ಇಲ್ಲ ಅಲ್ವಾ? ಸ್ವಲ್ಪ ಕಣ್ಣು ಉಜ್ಕೊಳ್ತೀವಿ, ಮತ್ತೆ ನೋಡ್ತೀವಿ, ಅವಾಗ ಸ್ಪಷ್ಟವಾಗಿ ಕಾಣುತ್ತೆ. ಅದ್ರ ಅರ್ಥ ಏನು? ಮೊದಲನೇದಾಗಿ ಎಲ್ಲೋ ಒಂದ್ ಕಡೆಗೆ ಕಸರಿರುತ್ತೆ ನಿನ್ನೆದು, ಆ ಕಸರೆಲ್ಲ ಒಂದ್ಸರಿ ಉಜ್ಕೋತೀವಿ, ಮತ್ತೆ ನೋಡ್ತೀವಿ ಸ್ಪಷ್ಟತೆ ಕಾಣಿಸುತ್ತೆ. ಆ ಕಸರೆ ಈ ಅತ್ತೆ ಸೊಸೆ ಅಥವಾ ಸಂಬಂಧಗಳ ಮಧ್ಯೆ ಇರುವಂತಹ ಮನಸ್ತಾಪಗಳು, ಬಿರುಕುಗಳು ಅಥವಾ ಯಾವುದೇ ಭಿನ್ನಾಭಿಪ್ರಾಯಗಳು, ಅವುಗಳನ್ನ ಸ್ವಲ್ಪ ಉಜ್ಜಿ ಬದಿಗೊತ್ತಿ ದೂರ ಎಸ್ದು ಬಿಡಬೇಕು, ನಿಚ್ಚಳ ಆಗುತ್ತೆ, ಮತ್ತೆ ಅದು ಸ್ಪಷ್ಟತೆ ಸ್ವಚ್ಛತೆಯನ್ನ ಪಡ್ಕೊಳ್ಳುತ್ತೆ. ಅದೇ ಸಂಬಂಧ, ಅದನ್ನ ನಾವು ಕಾಪಾಡಬೇಕಾಗತ್ತೆ. ಸೊ ಅದೇ ಒಂದು ಹುಮ್ಮಸ್ಸು ಯಾವಾಗ್ಲೂ ನಾವು ಇಟ್ಕೊಳ್ಳೋಣ. ನೀವು ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕಾ? ಖಂಡಿತವಾಗ್ಲೂ ನಿಮ್ಮ ಅತ್ತೆ ಈ ಕಡೆ, ನಿಮ್ಮ ಸೊಸೆ ಈ ಕಡೆ ಕೂತ್ಕೊಂಡು ಭಾಗವಹಿಸಬಹುದು. ಬಟ್ ಅದಕ್ಕೊಂದಷ್ಟು ವಿಧಾನ ಇದೆ. ಏನು ಅಂತಂದ್ರೆ ನಿಮ್ಮ ವಿವರಗಳನ್ನ ನಮಗೆ ನೀವು ತಲುಪಿಸ್ಬೇಕು. ನೀವು ಅದನ್ನ ಪತ್ರದ ಮೂಲಕ ತಲುಪಿಸಬಹುದು ಅಥವಾ ಇಮೇಲ್ ಮೂಲಕನೂ ತಲುಪಿಸಬಹುದು. ವಿವರಗಳನ್ನ ಸ್ಪಷ್ಟವಾಗಿ ತಿಳ್ಕೊಳ್ಳಿ, ಅದನ್ನ ಅಷ್ಟೇ ಸ್ಪಷ್ಟವಾಗಿ ನಮಗೆ ಕಳಿಸಿ. ಮೊದಲನೇದಾಗಿ ನಿಮ್ಮ ಮತ್ತು ನಿಮ್ಮ ಅತ್ತೆಯ ಹೆಸರು, ವಯಸ್ಸು ಮತ್ತೆ ಯಾವ ಊರು ಅನ್ನುವಂಥದ್ದನ್ನ, ಜೊತೆಗೆ ನಿಮ್ಮ ದೂರವಾಣಿ ಸಂಖ್ಯೆ, ಹಾಗೆಯೇ ನಿಮ್ಮ ಹವ್ಯಾಸಗಳು, ಸಂಕ್ಷಿಪ್ತವಾಗಿ ನಿಮ್ಮ ಹವ್ಯಾಸಗಳನ್ನ ಬರೀರಿ. ಇದರ ಜೊತೆಗೆ ಇತ್ತೀಚಿನ ಭಾವಚಿತ್ರ, ಅಂದ್ರೆ ಇಬ್ಬರು ಒಟ್ಟಿಗೆ ನಿಂತ್ಕೊಂಡು ತೆಗೆಸ್ಕೊಂಡಿರುವಂತಹ ಭಾವಚಿತ್ರಗಳನ್ನ ನಮಗೆ ಕಳಿಸಿ. ಅದನ್ನ ಪತ್ರದ ಮೂಲಕ ನೀವು ಕಳಿಸ್ತೀರಿ ಅಂತ ಆದ್ರೆ ನಮ್ಮ ವಿಳಾಸ ಈ ರೀತಿಯಾಗಿದೆ, ನೋಟ್ ಡೌನ್ ಮಾಡ್ಕೊಳ್ಳಿ. ನಿರ್ಮಾಪಕರು ಸ್ಮಾರ್ಟ್ ಸೊಸೆಯಂದಿರು ಕಾರ್ಯಕ್ರಮ, ದೂರದರ್ಶನ ಕೇಂದ್ರ, ಜೆಸಿ ನಗರ, ಬೆಂಗಳೂರು ಐದು ಆರು ಸೊನ್ನೆ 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 ಆರು. ಅಥವಾ ಇಮೇಲ್ ಮೂಲಕ ಕಳಿಸ್ತೀರಿ ಅಂತ ಆದ್ರೆ ಇಮೇಲ್ I D ಈ ರೀತಿಯಾಗಿದೆ, D D smart Soseyandiru at Gmail dot com. So ವೀಕ್ಷಕರೇ, ನೋಡಿದೀರಾ ಸ್ಮಾರ್ಟ್ ಸೊಸೆಯಂದಿರು ಹೇಗಿತ್ತು ಅಂತ? ಸೊ ಕಾಯ್ದಾರಿ, ಮುಂದಿನ ವಾರ ಮತ್ತೊಂದು ಹೊಸ ಸಂಚಿಕೆ, ಹೊಸ ವಿಭಿನ್ನತೆಯೊಂದಿಗೆ ನಾನು ಬರ್ತೀನಿ ಅಂತ ಹೇಳ್ತಾ ಮಿಸ್ ಮಾಡ್ಕೊಳ್ತಾರಿ ಸ್ಮಾರ್ಟ್ ಸೊಸೆಯಂದಿರು. ನಮಸ್ಕಾರ.
ಹೊಸ ಸಂಬಂಧ ಖುಷಿ ಆಗೋದಕ್ಕೆ, ಹುಸಿ ಮುನಿಸೆಲ್ಲ ಬಿಟ್ಟು ಸೇರೋದಕ್ಕೆ, ಗಂಡನ ತಾಯಿ ಅತ್ತೆ ಅಲ್ಲ ಅಮ್ಮ, ಮಗನ ಹೆಂಡತಿ ಸೊಸೆ ಅಲ್ಲ ಮಗಳು, ಹಂಗನ್ಕೊಂಡ್ರೆ ಇಲ್ಲ ರಗಳೇ, ಕರೆಕ್ಷನ್ ಮಾಡ್ಕೊಳ್ಳಿ ಈಗ್ಲೇ. ನಾವು smart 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 ಸೊಸೆಯಂದಿರು, ಸ್ಮಾರ್ಟ್ ಸೊಸೆಯಂದಿರು.